ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕುಸುಮ ಅವರು ರಾತ್ರಿ ತಾಂಡವ್ಗೆ ಊಟ ತಗೊಂಡೋಗ್ತಾರೆ. ನಿನಗೆ ಊಟ ತರಬಾರ್ದು, ಒಂದು ರಾತ್ರಿ ಉಪವಾಸ ಬಿದ್ದಿದ್ರೆ ಬುದ್ಧಿ ಬರುತ್ತೆ ಅಂದ್ಕೊಂಡಿದ್ದೆ, ಆದರೆ ಏನು ಮಾಡೋದು ಹೇಳು, ಮನಸ್ಸು ಒಪ್ಪಲಿಲ್ಲ, ಅದಕ್ಕೆ ತಂದೆ, ತಿನ್ನು ಅಂತ ಊಟ ತಿನ್ಸೋಕೆ ಹೋದರೆ ನಿನಗೆ ಯಾಕಮ್ಮ ಕಷ್ಟ, ಕೈ ಬಿಚ್ಚು ನಾನೇ ತಿನ್ಕೋತೀನಿ ಅಂತಾನೆ ತಾಂಡವ್. ನಾನು ನಿನ್ನಷ್ಟು ಓದಿಲ್ಲ ನಿಜ, ಆದರೆ ತಾವು ಅಂದ್ಕೊಂಡಷ್ಟು ದಡ್ಡಿ ಅಲ್ಲ. ಕೈ ಬಿಚ್ಚಿದ ತಕ್ಷಣ ನನ್ನನ್ನು ಅಲ್ಲಿ ಮೂಲೆಗೆ ತಳ್ಳಿ ಓಡಿ ಹೊರಟೋಗ್ತೀಯಾ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ, ಅದನ್ನೆಲ್ಲ ಏನಿಲ್ಲ ತಿನ್ನು ಅಂತಾರೆ ಕುಸುಮ. ನನಗೆ ಬೇಡ ಅಂತಾನೆ ತಾಂಡವ್. ನಾನು ಒತ್ತಾಯ ಮಾಡ್ತೀನಿ ಅನ್ಕೋಬೇಡ, ಬೇಡವಾ ಅಂತಾರೆ ಕುಸುಮ. ಬೇಡ ಅಂದರೆ ಬೇಡ ಅಂತಾನೆ ತಾಂಡವ್. ಇದೇ ಮಾತಾ, ನನಗೇನಿಲ್ಲ ಅಂತ ಮತ್ತೆ ಬಾಯಿನ ಕಟ್ಟಿ ನೋಡು, ಮದುವೆ ಮುಗಿಯೋವರೆಗೂ ಇಲ್ಲೇ ಬಿದ್ದಿರ್ತೀಯ, ನಿನ್ನನ್ನು ಅಂತ ಹೊರಗಡೆ ಅಂತೂ ಬಿಡಲ್ಲ, ನೀನು ಮಾಡೋ ಮನೆ ಹಾಳು ಕೆಲಸಕ್ಕೆ ಇದೇ ತಕ್ಕ ಶಿಕ್ಷೆ, ಹೊಟ್ಟೆ ಉರಿಸ್ತೀಯಲ್ಲ ನಂದು ಅಂತ ಒಂದು ಕೆನ್ನೆಗೆ ಬಾರಿಸಿ ಅಲ್ಲಿಂದ ಬರ್ತಾರೆ ಕುಸುಮ. ಆಗ ಎದುರುಗಡೆ ಭಾಗ್ಯ ಬರ್ತಾಳೆ. ಅಲ್ಲ ಅತ್ತೆ, ಊಟದ ತಟ್ಟೆನ ಹಿಡ್ಕೊಂಡು ನೀವಿಲ್ಲಿ ಏನು ಮಾಡ್ತಿದ್ದೀರಾ ಅಂತಾಳೆ ಭಾಗ್ಯ. ಅದು ಭಾಗ್ಯ ಊಟ ಮಾಡೋಣ ಅಂತ ಬಂದಿದ್ದೆ ಅಂತಾರೆ ಕುಸುಮ. ನೀವು ನಮ್ಮ ಜೊತೆ ಊಟಕ್ಕೆ ಬರ್ತೀನಿ ಅಂದಿದ್ರಿ, ಮತ್ತೆ ಇಲ್ಲಿ ಅಂತಾಳೆ ಭಾಗ್ಯ. ಹೇಳಿದ್ದೆ ಮರ್ತೋಯ್ತು, ತಟ್ಟೆಯಲ್ಲಿ ಹಾಕ್ಕೊಂಡು ಇಲ್ಲಿಗೆ ಬಂದು ನಾನು ನೆನಪಾಯ್ತು, ಅದಕ್ಕೆ ತಿರ್ಗಾ ಬಂದೆ. ನಿನ್ನ ಮಾವ ಎಲ್ಲಿ ನೋಡಿದ್ಯಾ ಅಂತಾರೆ ಕುಸುಮ. ಹಾಂ ಅತ್ತೆ, ಅಲ್ಲೇ ರೂಮಲ್ಲಿದ್ದಾರೆ ಅಂತಾಳೆ ಭಾಗ್ಯ. ನಾನು ಹೋಗಿರ್ತೀನಿ, ಊಟಕ್ಕೆ ಮೊದಲು ಮಾತ್ರೆ ತಗೊಳ್ಳೋದು ಮರ್ತು ಬಿಡ್ತಾರೆ ಅಂತ ಕುಸುಮ ಹೋಗ್ತಾರೆ. ಆಗ ಭಾಗ್ಯ ಆ ರೂಮ್ ಕಡೆನೇ ನೋಡ್ತಾಳೆ. ಈಚೆ ಗೌರಿ ಪೂಜೆಗೆ ಎಲ್ಲ ರೆಡಿ ಮಾಡ್ತಿರ್ತಾಳೆ ಭಾಗ್ಯ. ಆಗ ಕಾಮತ್ ವಿಠಲ್ ಮೂರ್ತಿ ಬರ್ತಾರೆ. ಭಾಗ್ಯ, ಗೌರಿ ಪೂಜೆಗೆ ಎಲ್ಲ ಸಿದ್ಧತೆ ಆಯ್ತೇನಮ್ಮ ಅಂತಾರೆ ಕಾಮತ್. ಹಾಂ ಮಾವ ಅಂತಾಳೆ ಭಾಗ್ಯ. ಮಂಟಪ ಹತ್ರ ಹೇಗೆ ತಯಾರಿ ಮಾಡ್ತಿದ್ದಾರೆ ನೋಡ್ಕೊಂಡು ಬರ್ತೀವಿ ಅಮ್ಮ ಅಂತಾರೆ ವಿಠಲ್ ಮೂರ್ತಿ. ಸರಿಯಪ್ಪ ಅಂತಾಳೆ ಭಾಗ್ಯ. ಬನ್ನಿ ಬಿಗ್ರಿ ಅಂತ ವಿಠಲ್ ಹೋಗ್ತಾರೆ. ಆಗ ತನ್ವಿ ಗುಂಡಣ್ಣ ಬರ್ತಾರೆ. ಅಮ್ಮ ಇದ್ಯಾಕೋ ಕೂದಲು ಕೂರ್ತಾನೆ ಇಲ್ಲ, ಹಾಕೋಡಮ್ಮ ಅಂತಾಳೆ ತನ್ವಿ. ಹೇರ್ ಪಿನ್ ಹಾಕಿದ್ನಲ್ಲ ಬಂಗಾರಿ, ತಕ್ಕೊಂಡ್ಯಾ, ಬಾಯಿಲಿ ಹೇರ್ ಪಿನ್ ಇದೆಯಾ ಅಂತ ತನ್ನ ತಲೆ ಪಿನ್ನ ತೆಗೆದು ಹಾಕ್ತಾಳೆ ಭಾಗ್ಯ. ಸರಿಯಾಗಿದೆಯಾ ಅಂತಾಳೆ ತನ್ವಿ. ಗುಂಡಣ್ಣ ನೀನು ನೋಡಿ ಹೇಳು ಅಂತಾಳೆ ಭಾಗ್ಯ. ಹಾಂ ಸರಿಯಾಗಿದೆ ಅಂತಾನೆ ಗುಂಡಣ್ಣ. ಅಮ್ಮ ನಮ್ಮ ಮೂರು ಜನರದ್ದು ಒಂದು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಗುಂಡಣ್ಣ ಫೋಟೋಗ್ರಾಫರ್ನ ಕರೆದು ಫೋಟೋ ತೆಗಿಯೋಕೆ ಹೇಳ್ತಾನೆ. ಫೋಟೋನ ತೆಗಿತಾನೆ ಫೋಟೋಗ್ರಾಫರ್. ಇನ್ನು ಸಾಕು, ನನ್ನ ಕೆಲಸ ಇದೆ, ನೀವಿಬ್ಬರು ಆ ಕಡೆ ಎಲ್ಲಾದರೂ ಹೋಗಿ ಫೋಟೋ ತೆಗೆಸ್ಕೊಳ್ಳಿ ಅಂತಾಳೆ ಭಾಗ್ಯ. ಕಲ್ಯಾಣಿ ಹತ್ರ ಹೋಗಿ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಇಬ್ಬರು ಹೋಗ್ತಾರೆ. ನಂತರ ಸ್ಮಿತಾ ಅನ್ನೋರು ಬರ್ತಾರೆ. ಅವರನ್ನು ಮಾತಾಡಿಸಿ ಕಳಿಸ್ತಾಳೆ ಭಾಗ್ಯ. ನಂತರ ಏನೋ ತಗೊಳ್ಳೋಕ್ಕೆ ಹೊರಟೆ ನಾನು ಅಂತ ಈಚೆ ಬರುವಾಗ ತಾಂಡವ್ ಕಾರ್ ಇರೋದನ್ನು ನೋಡಿ, ಇದು ತಾಂಡವ್ ಅವ್ರ ಕಾರಲ್ವಾ, ಅವ್ರ ಕಾರ್ ಇಲ್ಲೇನು ಮಾಡ್ತಿದೆ ಅಂತ ಸೆಕ್ಯೂರಿಟಿ ಹತ್ರ, ಅಣ್ಣ ಈ ಕಾರ್ ಎಷ್ಟೊತ್ತಿಗೆ ಬಂತು ಅಂತಾಳೆ ಭಾಗ್ಯ. ನಿನ್ನೆ ಬೆಳಿಗ್ಗೆ ಬಿಟ್ಟು ಒಳಕ್ಕೆ ಹೋದವರು ಇನ್ನೂ ಬಂದೇ ಇಲ್ಲ ಅಂತಾನೆ ಸೆಕ್ಯೂರಿಟಿ. ಹೌದಾ, ಇದು ತಾಂಡವ್ ಅವ್ರ ಕಾರೇ, ಅವರು ನಿನ್ನೆಯಿಂದ ಇಲ್ಲೇನು ಇದ್ದಾರಾ, ಇಲ್ಲೇನು ಮಾಡ್ತಿದ್ದಾರೆ ಇವರು ಅಂತ ಕುಸುಮ ಅವರು ಊಟದ ತಟ್ಟೆ ತಗೊಂಡು ಹೋಗೋದನ್ನು ನೆನ್ಪು ಮಾಡಿಕೊಂಡು, ಅಂದರೆ ತಾಂಡವ್ ಅವರು ಇಲ್ಲೇ ಇದ್ದಾರಾ ಅಂತ ಭಾಗ್ಯ ಓಡಿ ಬಂದು ಆ ರೂಮ್ನ ಬಾಗಿಲನ್ನ ತೆಗೆದು ತಾಂಡವ್ನ ನೋಡಿ ಶಾಕ್ ಆಗಿ ಅವನಿಗೆ ಕಟ್ಟಿರೋ ಹಗ್ಗನ್ನೆಲ್ಲ ಬಿಡಿಸ್ತಾಳೆ. ಆಗ ತಾಂಡವ್ ಎದ್ದು ನಿಂತ್ಕೋತಾನೆ. ತಾಂಡವ್ ಅವರೇ, ನೀವೇನು ಮಾಡ್ತಿದ್ದೀರಿ ಇಲ್ಲಿ ಅಂತಾಳೆ ಭಾಗ್ಯ. ಮುಚ್ಚ ಬಾಯಿ, ಏನೇ ನೀನು ನಿಮ್ಮ ಅತ್ತೆ ಸೇರಿಕೊಂಡು ಮಾಡ್ತಿರೋ ನಾಟಕ ನನಗೇನು ಅರ್ಥ ಆಗ್ತಿಲ್ಲ ಅಂದ್ಕೊಂಡಿದ್ಯಾ ಅಂತಾನೆ ತಾಂಡವ್. ನಾಟಕನ, ಏನು ನಾಟಕ ಅಂತಾಳೆ ಭಾಗ್ಯ. ಮುಚ್ಚೆ ಬಾಯಿ, ನೀನೇ ಇದನ್ನೆಲ್ಲ ಮಾಡಿಸ್ತಿರೋದು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಗಂಡನ ಬಿಟ್ಟು ತಂಗಿ ಮದುವೆ ಮಾಡ್ಬೋದು ಅಂದ್ಕೊಂಡಿದ್ಯಾ, ನೋಡ್ತಾ ಇರು ತಾಂಡವ್ ಪವರ್ ಏನು ಅಂತ ತೋರಿಸ್ತೀನಿ ಅಂತ ತಾಂಡವ್ ಹೊರಗಡೆ ಬರ್ತಾನೆ.
ಈಚೆ ಆದಿ ಹಲೋ ವೈಷ್ಣವ್ ಅಂತಾನೆ. ಹಾಯ್ ಆದಿಯವರೇ ಅಂತಾನೆ ವೈಷ್ಣವ್. ಹೇಗೆ ನಡೀತಿದೆ ಮದುವೆ ಪ್ರಿಪರೇಷನ್ಸ್ ಎಲ್ಲ ಅಂತಾನೆ ವೈಷ್ಣವ್. ನಡೀತಿದೆ, ನಾನು ಸಾಂಗ್ಸ್ ಕೇಳೋದು ತುಂಬ ರ್ಯಾರು, ಬಟ್ ಕೇಳಿದಾಗೆಲ್ಲ ನೀವು ಕಂಪೋಸ್ ಮಾಡಿರೋ ಸಾಂಗ್ಸ್ನ ಕೇಳೇ ಕೇಳ್ತೀನಿ. You song you sing very well ಅಂತಾನೆ Aadi. Thank you so much ಅಂತಾನೆ ವೈಷ್ಣವ್. ವೈಷ್ಣವ್, ನೀವು ನನಗೆ ಭಾಗ್ಯ ರಿಲೇಟಿವ್ ಅಂತ ಗೊತ್ತೇ ಇರಲಿಲ್ಲ ಅಂತಾನೆ ಆದಿ. ಅವ್ರ ತಂಗಿ ಲಕ್ಷ್ಮಿನ ನನಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಅವರೇ ಡಿಸೈಡ್ ಮಾಡಿದ್ದು, ಅವರೇ ಮುಂದೆ ನಿಂತು ಮದುವೆ ಮಾಡಿಕೊಟ್ಟಿದ್ದು. She is a gem a of a person. ಸ್ವಾಭಿಮಾನಕ್ಕೆ ಇನ್ನೊಂದು ಹೆಸರೇ ನನ್ನ ಅತ್ತಿಗೆ. ಅವರಿಗೆ ಎಷ್ಟೇ ಕಷ್ಟ ಬಂದರೂ ಏನೇ ಆಗಲಿ ಇನ್ನೊಬ್ಬರ ಮುಂದೆ ಕೈ ಚಾಚಲ್ಲ ಅವ್ರು. ಇನ್ಫ್ಯಾಕ್ಟ್ ನಾನೇ ಎಷ್ಟೋ ಸಲ ಕೇಳಿದ್ದೀನಿ ಅತ್ತಿಗೆ ಏನಾದರೂ ಹೆಲ್ಪ್ ಬೇಕಿದ್ರೆ ಹೇಳಿ ಅಂತ. ಬಟ್ ಏನೇ ಆದರೂ ಹೆಲ್ಪ್ ಕೇಳೋಕ್ಕೆ ಸಿಕ್ಕಾಪಟ್ಟೆ ಮುಜುಗರ ಪಡ್ಕೋತಾರೆ. ನೋಡೋಕೆ ಹೋದರೆ ನಾನು ಅವ್ರ ತಂಗಿ ಗಂಡ, ಇಲ್ಲಿವರೆಗೆ ನನ್ನ ಹತ್ರ ಒಂದೇ ಒಂದು ಹೆಲ್ಪ್ ಕೇಳಿಲ್ಲ, ಅಷ್ಟು ಸ್ವಾಭಿಮಾನಿ. ಎಲ್ಲರೂ ನನ್ನ ಅತ್ತಿಗೆ ಥರ ಇರೋಕ್ಕೆ ಚಾನ್ಸೇ ಇಲ್ಲ ಅಂತಾನೆ. ಆಗ ವೈಷ್ಣವ್ಗೆ ಕಾಲ್ ಬರುತ್ತೆ. ಅವ್ರ ಬಗ್ಗೆನೇ ಮಾತಾಡ್ತಿದ್ವಿ, ಅವರೇ ಕಾಲ್ ಮಾಡ್ತಿದ್ದಾರೆ, ಬರ್ತೀನಿ ಅಂತ ವೈಷ್ಣವ್ ಹೋಗ್ತಾನೆ. ಆಗ ಆದಿ, ಏನಾಗ್ತಿದೆ ಇಲ್ಲಿ, ನಾನು ಅಂದ್ಕೊಂಡಿರೋದೇ ಬೇರೆ, ಇಲ್ಲಿ ಆಗ್ತಿರೋದೇ ಬೇರೆ. ನಾನು ಆ ಭಾಗ್ಯ ತುಂಬ ಗ್ರೇವಿ ಅಂದ್ಕೊಂಡಿದ್ದೆ, ಇವ್ರು ನೋಡಿದರೆ ಸ್ವಾಭಿಮಾನಿ ಅಂತಿದ್ದಾರೆ, ನಾನೇನಾದರೂ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀನಾ ಅಂತಾನೆ. ಈಚೆ ಕುಸುಮ ಭಾಗ್ಯ ಎಲ್ಲಿ ಹೋದ್ಲು ಭಾಗ್ಯ ಅಂತ ಕರಿತಾ ಬಂದು ತಾಂಡವ್ ಇರೋ ರೂಮ್ ಓಪನ್ ಆಗಿರೋದನ್ನು ನೋಡಿ ತಾಂಡವ್ ಅಂತ ಒಳಗೆ ಬಂದು ತಾಂಡವ್ ಇಲ್ಲದೆ ಇರೋದನ್ನು ನೋಡಿ ಅಯ್ಯೋ ಇವನು ಎಲ್ಲಿಗೆ ಹೋದ ಮನೆ ಹಾಳ ಭಾಗ್ಯ ಅಂತ ಕರಿತಾ ಓಡಿ ಬರ್ತಾರೆ ಕುಸುಮ. ಯಾಕತ್ತೆ ಏನಾಯಿತು ಅಂತಾಳೆ ಭಾಗ್ಯ. ಅದು ಅಂತಾರೆ ಕುಸುಮ. ತಾಂಡವ್ ಅವರು ಕಾಣಿಸ್ತಿಲ್ಲ ಅಂತಾನ ಅತ್ತೆ, ನಾನೇ ಅವ್ರ ಕಟ್ಟನ್ನು ಬಿಡಿಸಿದೆ ಅಂತಾಳೆ ಭಾಗ್ಯ. ಭಾಗ್ಯ ಯಾಕೆ ಹೀಗೆ ಮಾಡಿದೆ, ಈಗ ಅವನೇನಾದರೂ ಹೆಚ್ಚು ಕಮ್ಮಿ ಮಾಡಿದರೆ ಏನು ಮಾಡಲಿ, ತಪ್ಪು ಮಾಡಿದೆ ನೀನು ಭಾಗ್ಯ, ಈ ಮನೆ ಹಾಳ ಆ ಕಾಮ ಸರ್ ಹತ್ರ ಹೋಗಿ ಏನಾದರೂ ಹೇಳ್ತಾನೋ ಏನೋ, ದೇವರೇ ಬಲ, ಏನಮ್ಮ ನೀನು ಅಂತ ಕುಸುಮ ಹೋಗ್ತಾರೆ. ಅತ್ತೆ ಏನಾಯಿತು, ಯಾಕೆ ಅವರನ್ನು ಕಟ್ಟು ಹಾಕಿದ್ರಿ ಅಂತ ಅವ್ರ ಹಿಂದೆನೇ ಹೋಗ್ತಾಳೆ ಭಾಗ್ಯ. ಈಚೆ ಗುಂಡಣ್ಣ ತನ್ವಿ ಕಾಮತ್ ಸರ್ ಒಬ್ರಿಗೊಬ್ರು ನೋಡೋ ಕಾಂಪಿಟೇಷನ್ ಮಾಡ್ತಾ ಕೂತಿರ್ತಾರೆ. ನಾನೇ ಗೆದ್ದೆ ಅಂತಾರೆ ಕಾಮತ್. ಹೌದು ಅಂತಾಳೆ ತನ್ವಿ. ನಾನು ಸೋತಿಲ್ಲ, ತಾತನೇ ಸೋತಿದ್ದು, ನಾನು ಚಾಕ್ಲೇಟ್ ಕೊಡಲ್ಲ ಅಂತಾನೆ ಗುಂಡಣ್ಣ. ನೀನೇ ಕಣ್ಮಿಟಿಕಿಸಿದ್ದು, ಕೊಡು ಚಾಕ್ಲೇಟ್ ಅಂತಾಳೆ ತನ್ವಿ. ಕೊಡಲ್ಲ ಅಂತ ಗುಂಡಣ್ಣ ನಿಂತ್ಕೋತಾನೆ. ಕೋಪ ಮಾಡ್ಕೋಬೇಡ ಅಂತ ಕಾಮತ್ ಅವ್ರನ್ನ ಕೂರಿಸ್ತಾರೆ. ಕೋಪ ಬಂದಿದೆ, ನೀವು ಚೀಟಿಂಗ್ ಮಾಡಿದ್ರಿ ಅಂತಾನೆ ಗುಂಡಣ್ಣ. ಆಗ ಕಾಮತ್ ಗುಂಡಣ್ಣ ಮತ್ತು ತನ್ವಿಗೆ ಚಾಕ್ಲೇಟ್ ಕೊಡ್ತಾರೆ. ಆಗ ಕಾಮತ್ ಫ್ರೆಂಡ್ಸ್ ಎಲ್ಲ ಬರ್ತಾರೆ. ಏನು ಮಕ್ಕಳ ಜೊತೆ ತಾತ ಮಜಾ ಮಾಡ್ತಿರೋ ಹಾಗಿದೆ ಅಂತಾರೆ. ತಾತ ಯಾರು, ನಾನು ಬ್ರೋ ಅಂತಾರೆ ಕಾಮತ್. ಬ್ರೋ ತಾತ ಅಂತಾನೆ ಗುಂಡಣ್ಣ. ಇವರೆಲ್ಲ ನನ್ನ ಫ್ರೆಂಡ್ಸ್ ಅಂತಾರೆ ಕಾಮತ್. ಇವ್ರು ಯಾರು ಗೊತ್ತಾ, ನನ್ನ ಮಗನ ಮದುವೆ ಆಗೋ ಅಕ್ಕನ ಮಕ್ಕಳು ಅಂತಾರೆ. ಆಗ ತಾಂಡವ್ ಬಂದು ನಿಂತ್ಕೊಂಡು ಕ್ಲ್ಯಾಪ್ಸ್ ಮಾಡ್ತಾ, ವಾವ್ ಸೂಪರ್ ಅಮೇಝಿಂಗ್, ಮಗನ ಲೈಫ್ ಹಾಳು ಮಾಡಿದ್ದು ನೀವು ನೋಡಿದರೆ ಇಲ್ಲಿ ನಿಂತ್ಕೊಂಡು ನಗ್ತಿದ್ದೀರಾ, ನೀವೇ ನೋಡಿ ಜಗಮೆಚ್ಚಿದ ತಂದೆ ಅಂದರೆ ಅಂತಾನೆ. ಏಯ್ ನೀನೇನೋ ಮಾಡ್ತಿದ್ಯಾ ಇಲ್ಲಿ ಅಂತಾರೆ ಕಾಮತ್. ನೀವು ಮಾಡಿರೋ ಸಾಧನೆನ ಹಾಡು ಹೊಗಳೋಣ ಅಂತ ಬಂದೆ ಸರ್ ನಾನು ಅಂತಾನೆ ತಾಂಡವ್. ಬಾಯಿಗೆ ಬಂದಾಗ ಮಾತಾಡಿದರೆ ಚೆನ್ನಾಗಿರಲ್ಲ ಅಂತಾರೆ ಕಾಮತ್. ಆಗ ಕನಿಕಾ ಬಂದು ನೋಡ್ತಾಳೆ. ನಾನು ಇರೋದನ್ನೇ ಹೇಳ್ತಿದ್ದೀನಿ ಸರ್, ನಿಮ್ಮ ಮಗ ಕಿಶನ್ ಜೀವನನ ನೀವೇ ಹಾಳು ಮಾಡ್ತಿದ್ದೀರಾ. ಆ ಭಾಗ್ಯ ಮಾಡೋ ನಾಟಕನೆಲ್ಲ ನಂಬಿ ಅವಳ ತಂಗಿ ಪೂಜಾನ ನಿಮ್ಮ ಮಗನಿಗೆ ಕೊಟ್ಟು ಮದುವೆ ಮಾಡೋಕ್ಕೆ ಡಿಸೈಡ್ ಮಾಡಿದ್ದೀರಲ್ಲ, ಏನು ಹೇಳಬೇಕು ನಿಮಗೆ ಅಂತಾನೆ ತಾಂಡವ್. ಇಲ್ಲಿ ಬಂದು ನಾಟಕ ಆಡಬೇಡ ಅಂತಾರೆ ಕಾಮತ್.
ಇರೋದನ್ನೇ ಹೇಳ್ತಿರೋದು, ನಾನು ನಾಟಕ ಆಡ್ತಿಲ್ಲ. ನಾನು ಆ ಭಾಗ್ಯ ಜೊತೆ ಸುಮಾರು ವರ್ಷ ಜೀವನ ಮಾಡಿದ್ದೀನಿ. ಅವಳು ಹೇಗೆ ಅಂತ ನನಗೆ ಕರೆಕ್ಟಾಗಿ ಗೊತ್ತು. ಈ ಮದುವೆನ ನಿಲ್ಲಿಸಬೇಡಿ, ನಿಮ್ಮ ಮಗನ ಜೀವನನ ನೀವೇ ಕೈಯಾರೆ ಹಾಳು ಮಾಡಬೇಡಿ ಅಂತಾನೆ ತಾಂಡವ್. ಎಸ್ ಡ್ಯಾಡ್, ನಾನು ಅವತ್ತಿಂದ ನಿಮಗೆ ಅದನ್ನೇ ಹೇಳ್ತಿರೋದು, ನೀವು ನನ್ನ ಮಾತೇ ಕೇಳ್ತಿಲ್ಲ. ಈಗ ಭಾಗ್ಯ ಎಕ್ಸ್ ಹಸ್ಬೆಂಡ್ ಬಂದು ಹೇಳ್ತಿದ್ದಾರೆ, ಈಗ ಆದರೂ ಅರ್ಥ ಮಾಡ್ಕೊಳ್ಳಿ ಅಂತಾಳೆ ಕನಿಕಾ. ಆ ಭಾಗ್ಯ ಬಂದು ನಾನು ಇಂಡಿಪೆಂಡೆಂಟ್ ಸ್ವಾಭಿಮಾನಿ ಅಂತ ಸಿಕ್ಕಾಪಟ್ಟೆ ನಾಟಕ ಮಾಡಿರ್ತಾಳೆ. ಅವಳು ಸಾಲದು ಅಂತ ನಮ್ಮ ಅಪ್ಪ ಬಂದು ಅಂಥವ್ರು ಕೋಟಿಗೊಬ್ಬಳು ನಮ್ಮ ಸೊಸೆ ಅಂತ ಬಿಲ್ಡಪ್ ಕೊಟ್ಟಿರ್ತಾರೆ. ಅದನ್ನೆಲ್ಲ ಯಾವುದನ್ನು ನಂಬಬೇಡಿ ಸರ್, ಭಾಗ್ಯ ನಿಜ ಮುಖ ಏನು ಅಂತ ನಾನು ನಿಮಗೆ ಹೇಳ್ತೀನಿ ಅಂತಾನೆ ತಾಂಡವ್. ಏನೋ ಗೊತ್ತು ನಿನಗೆ ಭಾಗ್ಯನ ಬಗ್ಗೆ ಅಂತಾರೆ ಕಾಮತ್. ಆಗ ತಾಂಡವ್ ಇಲ್ಲಿವರೆಗೆ ಆಗಿರೋದನ್ನೆಲ್ಲ ಹೇಳ್ತಾ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.